ದೇಶದ ರಾಜಕಾರಣದಲ್ಲಿ ಬಹಳ ಎತ್ತರಕ್ಕೆ ಏರುವ ಮೊದಲೇ ಇಪ್ಪತ್ನಾಲ್ಕು ವರ್ಷದ ಆ ಹುಡುಗ ಇಂದಿರಾ ಗಾಂಧಿಯವರ ಕಣ್ಣಲ್ಲಿ ಕಣ್ಣಿಟ್ಟು ಸರ್ವಾಧಿಕಾರಿ ಧೋರಣೆ ಪ್ರಶ್ನಿಸಿದ್ದ ಪ್ರಸಂಗದ ಬಗ್ಗೆ ಕೇಳಿದೀರಾ? ಒಂದು ಸರ್ಕಾರವನ್ನೇ ರೂಪಿಸಬಲ್ಲ, ಮುಖ್ಯಮಂತ್ರಿಯನ್ನೂ ಸಚಿವರನ್ನೂ ನಿರ್ಧರಿಸಬಲ್ಲ ರಾಜಕೀಯ ತಾಕತ್ತಿದ್ದ ನಾಯಕನೊಬ್ಬ ಸ್ವಂತ ಕಾರು, ಮನೆಯನ್ನೇ ಹೊಂದಿರಲಿಲ್ಲ ಅಂತಂದ್ರೆ ಅಚ್ಚರಿಯಾಗತ್ತೆ ಅಲ್ವಾ? ಅದಾನಿ ವಿಮಾನಗಳಲ್ಲಿ ಹಾರಾಡುವ ನಾಯಕರು ಸೀತಾರಾಮ್ ಯೆಚೂರಿಯವರಂತೆ ಯೋಚನೆ ಮಾಡೋಕೆ ಸಾಧ್ಯನಾ? ಪ್ರಮುಖ ಕಮ್ಯುನಿಸ್ಟ್ ನಾಯಕ, ಸಿಪಿಎಂ ಪ್ರಧಾನ ಕಾರ್ಯದರ್ಶಿ ಸೀತಾರಾಂ ಯೆಚೂರಿ ನಿಧನದ ಬಳಿಕ ಅವರ ಬದುಕು ಮತ್ತು ರಾಜಕೀಯದ ಕುರಿತು ಬಗೆ ಬಗೆಯ ಕಥೆಗಳು ಬಹಿರಂಗಗೊಳ್ತಿವೆ. ಓದಿನಲ್ಲಿ ಯಾವಾಗಲೂ ಟಾಪರ್ ಆಗಿದ್ದ ಯೆಚೂರಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹೈಯರ್ ಸೆಕೆಂಡರಿಯನ್ನ ದೇಶಕ್ಕೆ ಮೊದಲ ರ್ಯಾಂಕ್ ಪಡೆದು ಪಾಸಾಗಿದ್ರು. ದಿಲ್ಲಿಯ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ದ ಅವರು ದೆಹಲಿಯ ಪ್ರಸಿದ್ಧ ಸೇಂಟ್ ಸ್ಟೀಫನ್ಸ್ ಕಾಲೇಜಿನಲ್ಲಿ ಬಿಎ ಆನರ್ಸ್ನಲ್ಲಿ ಟಾಪರ್ ಆಗಿದ್ರು. ಜೆಎನ್ಯುವಿನಿಂದ ಅವರು ಅರ್ಥಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದ್ರು. ನಾವೀಗ ಹೇಳ ಹೊರಟಿರುವ ಕಥೆ ಅವರ ಜೆಎನ್ಯು ದಿನಗಳದ್ದು. ಅವರು ಎಂಎ ಓದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಅದು ದೇಶದಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನ ಹೇರಿದ್ದ ಕಾಲ. ಸೀತಾರಾಂ ಯೆಚೂರಿ ಜೆಎನ್ಯುವಿನ ವಿದ್ಯಾರ್ಥಿ ರಾಜಕಾರಣದಲ್ಲಿ ಸಕ್ರಿಯರಾಗಿದ್ರು. ಇಂದಿರಾ ಗಾಂಧಿ ಜೆಎನ್ಯುಗೆ ಬರ್ತಾ ಇದ್ರು. ಅವರು ಜೆಎನ್ಯು ಚಾನ್ಸಲರ್ ಕೂಡ ಆಗಿದ್ರು. ಆದರೆ ಸರ್ವಾಧಿಕಾರಿ ಮನಸ್ಥಿತಿಯವರೊಬ್ಬರು ಯೂನಿವರ್ಸಿಟಿಯಲ್ಲಿ ಕಾಣಿಸ್ಕೊಳ್ಳೋದನ್ನ ಯೆಚೂರಿ ವಿರೋಧಿಸಿದ್ರು ಮತ್ತು ಅದರ ಪರಿಣಾಮವಾಗಿ ಇಂದಿರಾ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೆ ಬರೋದನ್ನ ನಿಲ್ಲಿಸಬೇಕಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಚುನಾವಣೆ ಸೋತ ಬಳಿಕವೂ ಇಂದಿರಾ ಅವರು ಜೆಎನ್ಯು ಚಾನ್ಸಲರ್ ಹುದ್ದೆಯನ್ನ ಬಿಟ್ಕೊಟ್ಟಿರಲಿಲ್ಲ. ಇದನ್ನ ಜೆಎನ್ಯು ವಿದ್ಯಾರ್ಥಿಗಳು ವಿರೋಧಿಸಿದ್ರು. ಸರ್ವಾಧಿಕಾರಿಯನ್ನ ಚಾನ್ಸಲರ್ ಆಗಿ ನೋಡೋಕೆ ತಾವು ಬಯಸೋದಿಲ್ಲ ಅಂತ ಯೆಚೂರಿ ಖಡಕ್ ಆಗಿ ಹೇಳಿದ್ರು. ಜೆಎನ್ಯು ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾಗಿದ್ದ ಸೀತಾರಾಂ ಯೆಚೂರಿ ನೂರಾರು ವಿದ್ಯಾರ್ಥಿಗಳೊಂದಿಗೆ ಇಂದಿರಾ ನಿವಾಸಕ್ಕೆ ಪ್ರತಿಭಟನಾ ಮೆರವಣಿಗೆ ಹೊರಟರು. ಇಂದಿರಾ ಗಾಂಧಿ ಮನೆಯೊಳಗೆ ಕುಳಿತಿದ್ರೆ ಹೊರಗಡೆ ಸರ್ವಾಧಿಕಾರಿ ಇಂದಿರಾ ಜೆಎನ್ಯು ಚಾನ್ಸಲರ್ ಹುದ್ದೆಯಿಂದ ಇಳಿಯುವಂತೆ ವಿದ್ಯಾರ್ಥಿಗಳು ಘೋಷಣೆ ಕೂಗ್ತಾ ಇದ್ರು. ಸ್ವಲ್ಪ ಹೊತ್ತು ಕೂಗಾಡಿ ಆಮೇಲೆ ಹೊರಟು ಹೋಗ್ತಾರೆ ಅಂತ ಭಾವಿಸಿದ್ದ ಇಂದಿರಾ ಗಾಂಧಿಯವರ ಊಹೆ ತಪ್ಪಾಗಿತ್ತು. ಇಂದಿರಾ ಗಾಂಧಿ ಅವರ ರಾಜೀನಾಮೆಯನ್ನ ಪಡೆದೇ ವಾಪಸ್ ಹೋಗೋದು ಅಂತ ದೃಢವಾಗಿ ಹೇಳ್ಬಿಟ್ಟಿದ್ರು ಸೀತಾರಾಂ ಯೆಚೂರಿ. ವಿದ್ಯಾರ್ಥಿಗಳೆಲ್ಲ ಅಲ್ಲೇ ಧರಣಿ ಕುಳಿತೇ ಬಿಟ್ರು. ವಿಚಾರ ತಿಳಿತಾ ಇದ್ದಂತೆ ಬೇರೆ ಬೇರೆ ಕಡೆಯಿಂದಲೂ ಅವರ ಧರಣಿಗೆ ಬೆಂಬಲ ವ್ಯಕ್ತವಾಗತೊಡಗ್ತು. ಕೊನೆಗೆ ಅನಿವಾರ್ಯವಾಗಿ ಇಂದಿರಾ ಗಾಂಧಿ ಮನೆಯಿಂದ ಹೊರಗೆ ಬರಲೇಬೇಕಾಯಿತು. ಯೆಚೂರಿ ಅವರಿಗಾಗಿ ತಂದಿದ್ದ ಮನವಿ ಪತ್ರವನ್ನ ತೆಗೆದು ಓದಿದ್ರು. ಸರ್ವಾಧಿಕಾರಿಯೊಬ್ಬರು ಯಾವುದೇ ಯೂನಿವರ್ಸಿಟಿಯ ಚಾನ್ಸಲರ್ ಹುದ್ದೆಯಲ್ಲಿ ಕುಳಿತಿರೋದು ಖಂಡಿತ ಸಾಧ್ಯ ಇಲ್ಲ, ತಾವು ಈ ಹುದ್ದೆಯಿಂದ ಇಳಿಬೇಕು ಅಂತ ಆಗ್ರಹಿಸ್ತೇವೆ ಅಂತ ಆ ಮನವಿ ಪತ್ರದಲ್ಲಿ ಬರೆಯಲಾಗಿತ್ತು. ಇಂದಿರಾ ಗಾಂಧಿ ರಾಜೀನಾಮೆ ನೀಡಿದ್ರು. ಆಗ ಸೀತಾರಾಂ ಯೆಚೂರಿ ಜಿಂದಾಬಾದ್ ಅನ್ನೋ ಘೋಷಣೆಗಳು ಮೊಳಗಿದ್ವು. ಕೆಲ ದಿನಗಳ ಬಳಿಕ ಅವರನ್ನ ಶಾಂತಿಭಂಗ ಯತ್ನದ ಆರೋಪದ ಮೇಲೆ ಬಂಧಿಸಲಾಯಿತು. ಆದರೆ ಈ ಘಟನೆ ಸೀತಾರಾಂ ಯೆಚೂರಿ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆಯುವಂತಾಗೋಕೆ ಕಾರಣ ಆಯಿತು. ಆ ನಂತರ ಅವರು ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾ ಅಂದ್ರೆ ಎಸ್ ಎಫ್ ಐನ ಜಂಟಿ ಕಾರ್ಯದರ್ಶಿ ಆದ್ರು. ಇದಾದ ಬಳಿಕ ಅವರು ಪಿಎಚ್ ಡಿ ಮಾಡೋಕೆ ತಯಾರಾಗಿದ್ರು. ಗೈಡ್ ಯಾರು ಅನ್ನೋದು ಕೂಡ ನಿರ್ಧಾರ ಆಗಿತ್ತು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಇದಾಗಿ ಇಪ್ಪತ್ತೇಳು ವರ್ಷಗಳ ನಂತರ ವಾಜಪೇಯಿ ನೇತೃತ್ವದ ಬಿಜೆಪಿ ಸೋತ್ ಹೋದಾಗ ಯುಪಿಎ ಸರ್ಕಾರದ ರಚನೆಯಲ್ಲಿ ಸೀತಾರಾಂ ಯೆಚೂರಿ ಬಹಳ ದೊಡ್ಡ ಪಾತ್ರ ವಹಿಸಿದ್ರು.
ಸೋನಿಯಾ ಅವರು ಭೇಟಿಗೆ ಆಹ್ವಾನ ಮಾಡಿದಾಗ ಹರ್ಕಿಶನ್ ಸಿಂಗ್ ಸುರ್ಜಿತ್ ಅವರೊಂದಿಗೆ ಹೋಗಿ ಭೇಟಿಯಾಗಿದ್ರು. ಅದೇ ವರ್ಷ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಅಮೇಥಿಯಿಂದ ಗೆದ್ದು ಸಂಸತ್ ಪ್ರವೇಶಿಸಿದ್ರು. ಸೀತಾರಾಂ ಯೆಚೂರಿ ಜೊತೆಗಿನ ರಾಹುಲ್ ಭೇಟಿಗಳು ಆಗಲೇ ಶುರುವಾಗಿದ್ದು. ಯೆಚೂರಿ ನಿಧನದ ಬಳಿಕ ಭಾವುಕರಾಗಿ ಬರೆದುಕೊಂಡಿರುವ ರಾಹುಲ್, ಯೆಚೂರಿ ನನ್ನ ಸ್ನೇಹಿತರಾಗಿದ್ರು. ದೇಶದ ಬಗೆಗಿನ ತಮ್ಮ ಆಳವಾದ ಗ್ರಹಿಕೆಯಿಂದಾಗಿ ಅವರು ಭಾರತದ ಪರಿಕಲ್ಪನೆಯ ರಕ್ಷಕರಂತಿದ್ರು. ಅವರ ಜೊತೆಗಿನ ಸುದೀರ್ಘ ಚರ್ಚೆಗಳು ನೆನಪಾಗ್ತಿವೆ ಅಂತ ಹೇಳಿದ್ದಾರೆ. ಹಿಂದಿ, ತೆಲುಗು, ತಮಿಳು, ಬಾಂಗ್ಲಾ ಹೀಗೆ ಬೇರೆ ಬೇರೆಯವರ ಜೊತೆ ಬೇರೆ ಬೇರೆ ಭಾಷೆಗಳಲ್ಲಿ ಚರ್ಚಿಸಬಲ್ಲವರಾಗಿದ್ರು ಸೀತಾರಾಂ ಯೆಚೂರಿ. ದೇಶದ ಎಲ್ಲ ಆಗುಹೋಗುಗಳ ಮೇಲೆ ಅನಾರೋಗ್ಯದ ಹೊತ್ತಲ್ಲೂ ನಿಗಾ ಇಟ್ಟು ಕಾಳಜಿ ತೋರಬಲ್ಲವರಾಗಿದ್ರು. ದೇಶದ ರಾಜಕಾರಣದಲ್ಲಿ ಅವರೊಬ್ಬ ಎಂದೆಂದೂ ಮರೆಯಲಾಗದ ನಾಯಕ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.